ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸಿದ್ರೆ ಇಡೀ ರಾಜ್ಯಕ್ಕೆ ಬೆಂಕಿ ಬೀಳಲಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಎಚ್ಚರಿಕೆ ನೀಡಿದ್ದಾರೆ. ಕೆಂಪಯ್ಯ ಎಂಬ ಮಹಾನುಭಾವ ಜಿಲ್ಲೆಗೆ ಬೆಂಕಿ ಹಚ್ಚಲು ಬಂದಿರೋದು. ರಮಾನಾಥ ರೈ ಮತ್ತು ಖಾದರ್ 2 ತಿಂಗಳು ಜಿಲ್ಲೆಗೆ ಪ್ರವೇಶ ಮಾಡದಂತೆ ನೋಡಿಕೊಳ್ಳಲಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಪ್ರಭಾಕರ್ ಭಟ್ರ ಬಗ್ಗೆ ವಿಶೇಷವಾಗಿ ಏನಾದರೂ ಒಂದು ತೊಂದರೆ ಕೊಡಬೇಕು, ಯಾವುದಾದ್ರು ಕುಂಟು ನೆಪ ಹೇಳಿ ಅವ್ರನ್ನ ಬಂಧಿಸಬೇಕು, ಕೇಸ್ ಹಾಕಬೇಕು ಅನ್ನೋ ಪ್ರಯತ್ನದಲ್ಲಿ ಅವರಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಭಟ್ರನ್ನ ಏನಾದರೂ ಮುಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿಕೊಳ್ಳುತ್ತೆ. ಅದರ ಪರಿಣಾಮ ಕಾನೂನು ಸುವ್ಯವಸ್ಥೆ ಹದಗೆಟ್ಟರೆ ನೀವೇ ಅದಕ್ಕೆ ಜವಾಬ್ದಾರ ಆಗ್ತೀರಾ ಅನ್ನುವಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಆಗ್ತಾ ಇದ್ದೇನೆ ರಮಾನಾಥ್ ರೈ ಅವರಿಗೆ. ಒಂದ್ಸಾರಿ ನಮ್ಮ ಪ್ರಭಾಕರ್ ಭಟ್ರನ್ನ ಮುಟ್ಟಿ ನೋಡಿ, ನೀವು ಮುಟ್ಟಿ ನೋಡಿ. ನಾನು ಚಾಲೆಂಜ್ ಆಗ್ತಾ ಇದ್ದೀನಿ ಸರ್ಕಾರಕ್ಕೆ, shobakarandhlaje ಅವರನ್ನ ಪ್ರಭಾಕರ್ ಭಟ್ರಿಗೆ ಕೇಸ್ ಹಾಕಿ ನೀವು ಬಂಧನ ಮಾಡಿ, ಅದು ಕಾಂಗ್ರೆಸ್ಸಿನ ಶವ ಪೆಟ್ಟಿಗೆಗೆ ಹೊಡೆಯುವಂತ ಕೊನೆಯ ಮಳೆಯಾಗಿರುತ್ತೆ.